ಚಿಂತೆ ಚಿತೆಗೆ ದಾರಿ, ನನ್ನ ಸ್ವಂತ ಅನುಭವ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿಲ್ಲ, ಮುಂದೆ ಚೆನ್ನಾಗಾಗಬೇಕು ಅಂತ ಇದ್ದೀನಿ. ಅದಕ್ಕೆ ಚಿಂತೆ ಮಾಡೋದನ್ನ ಫಸ್ಟು ಬಿಡಬೇಕು. ನಾನು ಹಂಗೂ ಡ್ರಿಪ್ಸ್ ಹಾಕಿಸ್ಕೊಳ್ಳೋದು ವೀಡಿಯೋ ಮಾಡಿದೆ. ನನಗೇನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಇಂಥದ್ದಾಗಿದೆ ನನಗೆ, ಈ ರೀತಿ ಪ್ರಾಬ್ಲಮ್ ಇದೆ ಅಂತ ಹೇಳೋಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ. ನನಗೇನಾಗಿದೆ? ಎಲ್ಲ ರಿಪೋರ್ಟಲ್ಲೂ ನಾರ್ಮಲ್ ಅಂತ ಬರುತ್ತೆ. ನನಗೇನಾಗಿದೆ? ನನಗೆ ಯಾಕೆ ಈ ರೀತಿ ಆಗುತ್ತೆ? ಕಾರಣ ಗೊತ್ತಿತ್ತು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಅದಕ್ಕೋಸ್ಕರ ಈ ರೀತಿ ಆಗುತ್ತೆ ಅಂತ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಯಾಕೆ ಬರುತ್ತೆ? ನಾನು ಅಂಥದ್ದು ಐಟಮ್ಮು, ಅಂಥ ಪದಾರ್ಥಗಳು ಏನು ತಿನ್ನೋದೇ ಇಲ್ಲ. First of all bakery item, road side item, ಯಾರ ಬಿರಿ ಇದೆಯಲ್ಲ ಅಕ್ಕಪಕ್ಕ, ನಾನು ತಿನ್ನೋಕೆ ಹೋಗಲ್ಲ. ಅಚ್ಚುಕಟ್ಟಾಗೆ ಮನೇಲಿ ಅನ್ನ, ಸಾರು, ಪಲ್ಯ ಆ ಥರ ತಿನ್ನೋಳು. ನನಗೆ ಯಾಕೆ ಬರುತ್ತೆ ಗ್ಯಾಸ್ಟ್ರಿಕ್ಕು? ಆಮೇಲೆ ಇನ್ನೊಂದು, ಮೊದಲೆಲ್ಲ ಗ್ಯಾಸ್ಟ್ರಿಕ್ ಅಂತ ಅಂದಾಗ ಓ ಟೈಮ್ ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಬರುತ್ತೆ, ಅದಕ್ಕೋಸ್ಕರ ಅಂತ ಗೊತ್ತಿತ್ತು. ಮೊದಲೆಲ್ಲ ನಾನು ಆ ಕೆಲಸ ಮಾಡ್ತಿದ್ದೆ, ಟೈಮ್ ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ ಅಂತ. ಯಾವಾಗ ಗೊತ್ತಾಯಿತು ಆವಾಗಿಂದ ನಾನು ಕ್ಲೀನಾಗಿ ಊಟ ಮಾಡೋಕ್ಕೆ ಶುರು ಮಾಡಿದ್ದೀನಿ. 8 ಗಂಟೆ ಅಷ್ಟೊತ್ತಿಗೆ ಟಿಫನ್ನು, 12 ಗಂಟೆ ಒಳಗಾಗಿ ಊಟ, ಮಧ್ಯದಲ್ಲಿ ಹಣ್ಣುಗಳಂತೆ, ಮತ್ತು ಸಂಜೆ ಮಾಮೂಲಿ ಇದು ಏನಾದರೂ ಏನು ಸಿಗುತ್ತೋ ಅದು, ಅಚ್ಚುಕಟ್ಟಾಗೆ ರಾತ್ರಿ ಊಟ, ಮುದ್ದೆ ಏನು ತಿನ್ನಲ್ಲ, ಎಲ್ಲ ತಿಂತೀನಿ. ಆದರೂ ನನಗೆ ಯಾಕೆ ಇಷ್ಟು ಪ್ರಾಬ್ಲಮ್ಸು? ಓಕೆ, ಇದಕ್ಕೆಲ್ಲ ಮುಂಚೆ ಒಂದೆರಡು ವರ್ಷದ ಮುಂಚೆ ಎಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅದಕ್ಕೆ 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 ಅಂತ ಅಂತಾಯಿತ್ತು. ಕೆಲವು ಸಲ ಬೇರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದಾಗ, ಯಾಕೆ ಯೋಚನೆ ಮಾಡ್ತೀರಾ ನೀವು, ಯೋಚನೆ ಮಾಡೋದು ಬಿಡಿ ಮೇಡಮ್ ಅಂತ ಅನ್ನೋರು. ಸರ್, ನನಗೇನು ಸರ್ ಯೋಚನೆ ಮಾಡ್ತೀನಿ, ನನಗೇನು ಯೋಚನೆ ಮಾಡಲ್ಲ ಸರ್, ನಾನು ಚೆನ್ನಾಗಿದ್ದೀನಿ, ನಾನು ರೀಲ್ಸ್ ಮಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿದ್ದೀನಿ, ಚೆನ್ನಾಗೇ ಇದ್ದೀನಲ್ಲ, ನನಗೆಂತ ಯೋಚನೆ ಅಂತ ಹೇಳ್ತಿದ್ದೆ ಅವಾಗ.
ಫಸ್ಟು ಆಮೇಲೆ ಸೈಕಾಟ್ರಿಸ್ಟ್ನ ಕನ್ಸಲ್ಟ್ ಮಾಡಬೇಕು ಅನ್ನೋದೆಲ್ಲ ಬಂದ್ಬಿಡ್ತು. ಇವ್ರಿಗೇನು ಹುಚ್ಚ ಅಂತೆಲ್ಲ ಅನ್ಕೊತಾ ಇದ್ದೆ ನಾನು. ಸರಿನಾ, ಓಕೆನಾ. ಒಂದು 5-6 ಜನ ಡಾಕ್ಟ್ರು ನೋಡಿದ್ದೀವಿ. ಎಲ್ಲ ಡಾಕ್ಟ್ರು ಹೇಳೋದು ಅದೇನೆ, ಚಿಂತೆ ಮಾಡ್ತೀರಾ, ಚಿಂತೆ ಬಿಟ್ಬಿಡಿ, ಚಿಂತೆ ಮಾಡೋಕ್ಕೆ ಹೋಗ್ಬಿಡಿ, ಚಿಂತೆ ಮಾಡೋಕ್ಕೆ ಹೋಗ್ಬಿಡಿ ಅಂತಂದ್ರು. ಏನು ಚಿಂತೆ, ಏನು ಚಿಂತೆ, ಯಪ್ಪ ದೇವರೇ, ನನ್ನ ತಲೆನೇ ಕೆಟ್ಟೋಗ್ಬಿಟ್ಟಿತ್ತು, ಏನು ಚಿಂತೆ ಅಂತ ಅಂದ್ಕೊಂಡು. ಆಮೇಲೆ ಸತ್ಯದ ಅರಿವಾಯಿತು. ಹಿಂಗೆ ಸುಮ್ಮನೆ ಎಲ್ಲ ನೆನೆಸ್ಕೊಂಬಂದೆ. ಯಾವಾಗಿಂದ ನನಗೆ ಆರೋಗ್ಯ ತಪ್ಪಿತು, ಮತ್ತು ಯಾವುದೇ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿದೆ, ಅವ್ರ ಮಾತುಗಳು ಏನೇನಿತ್ತು ಅದೆಲ್ಲ ಸ್ವಲ್ಪ ಯೋಚನೆ ಮಾಡಿದೆ. ಯೋಚನೆ ಮಾಡ್ತಾ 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 ಒಂದು 6-7 ಡಾಕ್ಟ್ರು ನೋಡಿದ್ದೀನಿ. ಒಬ್ಬರೇ ಡಾಕ್ಟ್ರು ಚಿಂತೆ ಮಾಡಬೇಡಿ, ಯೋಚನೆ ಮಾಡಬೇಡಿ ಅಂತ ಹೇಳಿ ಡಾಕ್ಟ್ರು, ಮಿಕ್ಕಿದವರೆಲ್ಲ ಅದೇ ಪಾಯಿಂಟು. ಯಾಕೆ ಈ ಡಾಕ್ಟ್ರು ನನಗೆ ಚಿಂತೆ ಮಾಡಬೇಡ ಅಂತ ಹೇಳಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಅವ್ರದ್ದು ಮೆಡಿಸನಲ್ಲಿ ನಾನು ಸ್ವಲ್ಪ ಯೋಚನೆ ಮಾಡಿದೆ. ನಾನು ಕೇಳಿದ್ದೆ, ಅವ್ರು ಕೊಡೋ ಮೆಡಿಸನು ಇದು, ಈ ಮೆಡಿಸನು ಏನಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳಿದ್ದೆ. ಅವರಂದರು ಬ್ರೈನಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಿದರು. ಓಕೆ, ಅಯ್ಯೋ ನಾನು ಚೆನ್ನಾಗಿರೋ ಬ್ರೈನ್ನ ಹಾಳು ಮಾಡಿಬಿಡ್ತಾರ, ಯಾಕಪ್ಪ ಬ್ರೈನಿಗೆ ಸಂಬಂಧಪಟ್ಟಿದ್ದನ್ನ ಮಾತ್ರೆ ನುಂಗಕ್ಕೆ ಇದು ಮಾಡ್ತಾಯಿದ್ದಾರಲ್ಲ, ಏನು ಕಾರಣ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಓಕೆ, ಅವ್ರ ಮಾತ್ರೆ ನುಂಗ್ತಾವರೆಗೂ ನಾನು ಚೆನ್ನಾಗೇ ಇದ್ದೆ. ಒಂದು 9 ತಿಂಗಳು ಮಾತ್ರೆ ನುಂಗಿದ್ದೀನಿ, ಚೆನ್ನಾಗೇ ಇದ್ದೆ. ಈ ಮನೆಗೆ ಬಂದಮೇಲೆ 3 ತಿಂಗಳಾಯಿತು, ಮಾತ್ರೆ ಎಲ್ಲ ಕಂಪ್ಲೀಟ್ ಆಯಿತು, ನಿಲ್ಲಿಸ್ದೆ. ನಿಲ್ಲಿಸಾದ್ಮೇಲೆ 1 ತಿಂಗಳು 2 ತಿಂಗಳಾದ್ಮೇಲೆ ಮತ್ತೆ ಶುರು ಆಯಿತು ಅದೇ ಪ್ರಾಬ್ಲಮ್ಮು. ಈಗ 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 ರೀಸೆಂಟ್ ಆಯ್ತಲ್ಲ ಅದೇ ಪ್ರಾಬ್ಲಮ್ಮು. ಸರಿ ಆಮೇಲೆ ತಿರ್ಗಾ ಮತ್ತೆ ಹೋಗಿದ್ದಕ್ಕೆ ಅವರು ನನಗೆ ಬ್ಲಡ್ ಕಮ್ಮಿ ಆಗಿದೆ, ಐರನ್ ಕಮ್ಮಿ ಆಗಿದೆ ಅಂತೆಲ್ಲ ಹೇಳಿದ್ರು. ಆಮೇಲೆ ತಿರ್ಗಾ ಮಾತ್ರೆಗಳು ಬರ್ಕೊಟ್ರು. ಬ್ಲಡ್ ಕಮ್ಮಿ ಆಗಿತ್ತು ನನಗೆ, ಎಷ್ಟು ಅಂದರೆ 8 ಅಂತ ಬಂದಿತ್ತು, 8 ಪಾಯಿಂಟ್ ಇದೆ ಅಷ್ಟೇ ಅಂತ ಅಂದಿದ್ರು. ಸರಿ, ಮಾತ್ರೆ ಎಲ್ಲ ಕೊಟ್ಟರು. ಅದರಲ್ಲೂ ಒಂದು ಮಾತ್ರೆ ಕೊಟ್ಟರು, ಅದು ಬ್ರೈನಿಗೆ ಸಂಬಂಧಪಟ್ಟಿದ್ದು. ಸರಿ ಓಕೆ ಅಂದ್ಬಿಟ್ಟು ನುಂಗ್ತಾ ಇದ್ದೀನಿ, ಸರಿ ಹೋಗ್ತಾ ಇಲ್ಲ, ಸರಿ ಹೋಗ್ತಾ ಇಲ್ಲ. ಆಮೇಲೆ ಆಮೇಲೆ ಬೇರೆ ಡಾಕ್ಟ್ರನ್ನ ತೋರಿಸ್ದೆ. ವಾಮಿಟ್ ಆಗುತ್ತೆ, ಊಟ ಸೇರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ನಾನು ಅಚ್ಚುಕಟ್ಟಾಗಿ ಊಟ ತಿಂತಾ ಇದ್ದವಳು. ಯಾವ ನಂಚ್ಕೊಳಕ್ಕೆ ಒಂದು ನಂಚ್ಕೊಳಕ್ಕಿದ್ರೆ ಸಾಕು, ಒಂದು ಹಪ್ಳ ಇದ್ದರೆ ಸಾಕು, ಒಂದು ಅಟ್ಲೀಸ್ಟ್ ಒಂದು ವಡೆ ಇದ್ದರೆ ಸಾಕು, ಒಂದು ಇಂಚ್ ಇದ್ದರೆ ಸಾಕು, ನಾನು ಇಡೀ ಊಟ ಮಾಡ್ತಾಯಿದ್ದವಳು. ಅಂಥದ್ರಲ್ಲಿ ಊಟನೇ ವಾಕ್ಲಿಕ್ಕೆ ಹೊಡೆಯುತ್ತಲ್ಲ, ಏನಕ್ಕೆ ಅಂದ್ಕೊಂಡು ಎಲ್ಲ ಡಾಕ್ಟ್ರ್ ತೋರಿಸ್ದೆ. ಆಮೇಲೆ ಕೊನೆಗೆ ಡ್ರಿಪ್ಸ್ ಹಾಕಿಸ್ಕೊಂಡೆ, ಅದು ಏನೂ ಪ್ರಯೋಜನ ಆಗಿಲ್ಲ. ಆಮೇಲೆ ಫೈನಲಿ ನಮ್ಮ ಮನೆ ಹತ್ರ ಇರೋ ಒಬ್ಬರು ಡಾಕ್ಟ್ರು, ನಿಮಗೇನಾಗಿಲ್ಲ ಅಂಥದ್ದು, ನೀವು ಆರಾಮಾಗಿರಿ, ಮನೇಲಿ ಜೋರಾಗಿ ಕಿರ್ಚಾಡ್ತೀರಾ, ನನ್ನ ಮಗ ಬಂದಿದ್ದ ನನ್ನ ಜೊತೆ, ಮಮ್ಮಿ ಜೋರಾಗಿ ಕಿರ್ಚಾಡ್ತಾರಾ, ಕೂಗಾಡ್ತಾರಾ ಅಂತೆಲ್ಲ ಕೇಳ್ತಾಯಿದ್ರು. ಅದಕ್ಕೆ ಇಲ್ವಲ್ಲ ಅಂತ ಹೇಳಿದೆ ನಾನು. ಹ್ಞೂ ಅಂತಂದೆ. ಕೆಲವೊಂದು ಸಲ ನಾನು ಕಿರ್ಚಾಡ್ತೀನಿ, ಕೂಗಾಡ್ತೀನಿ, ಮನೆ ಕ್ಲೀನಾಗಿಲ್ಲ ಅಂದರೆ, ಸರಿಯಾಗಿ ಏನು ಇದು ಮಾಡಿಲ್ಲ ಅಂತ ಸ್ವಲ್ಪ ಇದು ಮಾಡ್ತೀನಿ. ಆಮೇಲೆ ಟೋಟಲಿ ಇಷ್ಟರಲ್ಲಿ ನನಗೆ ಅರ್ಥ ಆಗಿದ್ದು ಏನಪ್ಪ ಅಂದರೆ, ಚಿಂತೆ ಇಲ್ಲ ನನಗೆ, ಚಿಂತೆ ಇಲ್ಲ ನನಗೆ, ನಾನು ಆರಾಮಾಗಿದ್ದೀನಿ, ನನಗೆ ಎಂತ ಯೋಚನೆ ಅಂತ ನಾನು ಅನ್ಕೊತಾ ಇದ್ನಲ್ಲ, ಅದು ತಪ್ಪು. ಯಾವುದೋ ಮೂಲೆಯಲ್ಲಿ ನನಗೆ ಚಿಂತೆ ಇದ್ದೇ ಇದೆ, ಚಿಂತೆ ಇದೆ, ಯೋಚನೆ ಮಾಡ್ತೀನಿ. ಅದೇ ನನಗೆ ಇದಕ್ಕೆಲ್ಲ ಕಾರಣ ಆಗಿತ್ತು. ಚಿಂತೆ ಮಾಡಿದ್ರೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು. ಏನು ತಿಂದೇನೆ ಏನು ಮಾಡ್ದೇನೆ ಕರೆಕ್ಟ್ ಟೈಮಿಗೆ ಇದನ್ನೇ ಇರ್ತೀನಿ ಅಂದಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಯಾಕೆ ಬರಬೇಕು ಅಲ್ವಾ? ನಾನು ಅಂಥದ್ರಲ್ಲಿ ನಾನೆಲ್ಲ ಕರೆಕ್ಟಾಗಿದ್ರೂ ಆ ರೀತಿ ಬರ್ತಾಯಿದೆ ಅಂದರೆ ಯಾವುದೋ ಮೂಲೆಯಲ್ಲಿ ಚಿಂತೆ ಇದೆ ಅಂತ ಅರ್ಥ. ಅದು ನನಗೆ ಗೊತ್ತಾಗ್ತಾಯಿಲ್ಲ ಅಷ್ಟೇ. ನಾನು ಆರಾಮಾಗಿದ್ದೀನಿ ಆರಾಮಾಗಿದ್ದೀನಿ, ಈಗ 80% ಚೆನ್ನಾಗೇ ಇದ್ದೀನಿ, 20% ನಾನು ಯೋಚನೆ ಮಾಡೇ ಮಾಡ್ತೀನಿ. ಇಲ್ಲ 99% ನಾನು ಚೆನ್ನಾಗಿದ್ದೀನಿ, ಆದರೆ 1% ನಾನು ಯೋಚನೆ ಮಾಡೇ ಮಾಡ್ತೀನಿ. ನಾನು ಅಲ್ಪ ಸ್ವಲ್ಪ ಏನೋ ಖುಷಿಯಾಗಿದ್ದೀನಿ, ಸಂತೋಷವಾಗಿದ್ದೀನಿ ಅನ್ನೋದಾದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ವೀಡಿಯೋ ಮಾಡೋದು, ಈಗ ನಿಮ್ಗಳ ಜೊತೆ ಮಾತಾಡೋದು, ಇದೆಲ್ಲ ಅಂದಾಗ ಅಲ್ಲಿ ಒಂದು ಖುಷಿ ಇರುತ್ತೆ. ಆದರೆ ಯೋಚನೆಗಳು ಇದ್ದೇ ಇರುತ್ತೆ. ಅಂದರೆ ಮನೆ ಬಗ್ಗೆನೇ ಆಗ್ಬೋದು, ಮಕ್ಕಳ ಭವಿಷ್ಯದ ಬಗ್ಗೆನೇ ಆಗ್ಬೋದು, ನನ್ನ ಇದ್ರ ಬಗ್ಗೆನೇ ಆಗ್ಬೋದು. ಕಂಪ್ಲೀಟು 2 ತಿಂಗಳ ಹಿಂದೆ ಕೆಲವು ಘಟನೆಗಳು ಬೇರೆ ನಡೀತು, ಅದು ಬೇರೆ, ಅದು ತುಂಬ ದೊಡ್ಡ ಘಟನೆಗಳೇ, ಅದೇನು ಅಂತಾರಲ್ಲ, ಭಯಾನಕ ಘಟನೆಗಳು ಅಂತಾರಲ್ಲ, ಆ ರೀತಿ 2 ತಿಂಗಳು ಹಿಂದೆ ನಡೀತು. ಅದು ನನಗೆ ಮೇಜರ್ ಪಾಯಿಂಟ್ ಕೊಟ್ಟಿದ್ದು ಚಿಂತೆ, ಯೋಚನೆ ಮಾಡೋಕ್ಕೆ ಮೇಯ್ನ್ ಕಾರಣ ನನ್ನ ಆರೋಗ್ಯ ಹದಗೆಡೋಕ್ಕೆ ಅದೇ ಕಾರಣ. ಅದಕ್ಕೆ ಯೋಚನೆ ಮಾಡ್ತಾಯಿದ್ದೀನಿ, ಚಿಂತೆ ಮಾಡೋಕ್ಕೆ ಹೋಗ್ಬಾರ್ದು. ದೇಶನೇ ಕೊಳ್ಳೆ ಹೊಡೆದ್ರೂ ಪರವಾಗಿಲ್ಲ, ದೇಶನೇ ಹತ್ತೂರಿದ್ರೂ ಪರವಾಗಿಲ್ಲ, ಯೋಚನೆ ಮಾಡಬಾರ್ದು. ಈ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಸ್ವಂತ ಅನುಭವ ಹೇಳ್ತೀನಿ ಅನ್ನೋದಾದರೆ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಯೋಚನೆ ಮಾಡಿದ್ರೆ, ಚಿಂತೆ ಮಾಡಿದ್ರೆ ನಮ್ಮ ಬಾಳು ಸರ್ವನಾಶ ಆಗುತ್ತೆ. ಇದು ಸತ್ಯ, ಅನುಭವದ ಮಾತು. ಯಾರಿಗೆ ಹೆಂಗಾದ್ರೂ ಹಾಳಾಗೋಗ್ಲಿ, ನಾವು ನೆಟ್ಗಿದ್ರೆ ಸಾಕು ಅಷ್ಟೆ. ಯಾರಿಗೆ ಹಿಂಗಾದ್ರೂ ಆಗಲಿ, ನಾವು ಸರಿಯಾಗಿದ್ದೀವಾ, ನಾವು ಸರಿ ದಾರಿಗೆ ಹೋಗ್ತಾ ಇದ್ದೀವಾ, ಸಾಕು.
ಅಷ್ಟೆ. ಹಾಡೆಲ್ಲ ಇದೆಯಲ್ಲ, ಯಾರು ಹೆಂಗಾದರೂ ಹಾಳಾಗೋಗ್ಲಿ, ನಾವು ನೆಟ್ಗಿದ್ರೆ ಸಾಕು ಅಂತ ದುನಿಯಾ ವಿಜಯ್ ಅವ್ರದ್ದು. ಈಗ ಅದು ಅದು ಫೀಲ್ ನನಗೆ ಆಗ್ತಾಯಿದೆ. ಬೇರೆಯವ್ರ ಚಿಂತೆ ಮಾಡಬಾರ್ದು, ನಮಗೆ ನಾವು ಇಂಪಾರ್ಟೆಂಟು. ಬೇರೆಯವ್ರು ಬಂದಾಗಲ್ಲ ನಮಗೆ. ಅದಕ್ಕೆ ಯಾರು ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ, ನಿಮ್ಮ ಆರೋಗ್ಯನ ನೀವೇ ಸುಧಾರಿಸ್ಕೊಳ್ಳಿ. ಖುಷಿಯಾಗಿದ್ದರೆ ಎಲ್ಲ ಖುಷಿಯಾಗಿರುತ್ತೆ, ಖುಷಿಯಾಗಿಲ್ಲ ಅಂದರೆ ಯಾವುದೂ ಖುಷಿಯಾಗಿಲ್ಲ. ಎಂಥ ಸ್ಥಿತಿಗೆ ಬಂದಿದ್ದೀನಿ ಅಂದರೆ, ನಾಲ್ಕು ಗೋಡೆ ಮಧ್ಯೆ ಇದ್ದು ಹಿಂಗೆ ಕೂತಿದ್ದೀನಿ ನೋಡಿ, ಒಳ್ಳೆ ಗಾಳಿ, ಒಳ್ಳೆ ಇದು, ಮನಸ್ಸು ಕೂಲಾಗಲಿ. ನನ್ನ ಮೇಯ್ನ್ ಕಾಯಿಲೆಗೆ, ನನ್ನ ರೋಗಕ್ಕೆ ಕಾರಣ ಚಿಂತೆ, ಮಾನಸಿಕ ಒತ್ತಡ. ಮಾನಸಿಕ ಒತ್ತಡ. ಹೌದು, ಎಲ್ಲ ಪ್ರತಿಯೊಬ್ರಿಗೂ ಚಿಂತೆ ಇದ್ದೇ ಇರುತ್ತೆ. ಅವರೆಲ್ಲ ಯಾಕೆ ಚೆನ್ನಾಗಿದ್ದಾರೆ, ಅವರೆಲ್ಲ ಆರಾಮಾಗಿದ್ದಾರಲ್ಲ, ನನ್ನ ಥರ ಯಾಕೆ ಆಡ್ತಾ ಇಲ್ಲ, ನಾನೇ ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಬಂದು ದೈಹಿಕವಾಗಿ ಮಾನಸಿಕವಾಗಿ ಅವರೊಂದು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಎಂಥ ಯೋಚನೆ ಬಂದ್ರೂ ಅವರು ತಡ್ಕೊಳ್ಬಲ್ಲರು, ತಡ್ಕೊಳ್ಳೋ ಶಕ್ತಿ ಇದೆ ಅವ್ರಿಗೆ. ದೈಹಿಕವಾಗಿ ಏನಾರ ಇದಾಯಿತು ಅಂದ್ರೂ ಅಷ್ಟೇ ಅವರು ಫೇಸ್ ಮಾಡ್ತಾರೆ. ಆದರೆ ನಾನು ದೈಹಿಕವಾಗೂ ಸ್ಟ್ರಾಂಗ್ ಇಲ್ಲ, ಮಾನಸಿಕವಾಗಿಯೂ ಸ್ಟ್ರಾಂಗ್ ಇಲ್ಲ. ಅದಕ್ಕೆ ನನಗೆ ಈ ರೀತಿ ಪ್ರಾಬ್ಲಮ್. ಇಷ್ಟೇ, ಸುಸ್ತಾಯಿತು ಇಷ್ಟು ಮಾತಾಡಿ. ಆದಷ್ಟು ಪ್ರಯತ್ನ ಪಡ್ತೀನಿ, ಯೋಚನೆ ಮಾಡೋಕ್ಕೋಗಲ್ಲ, ಯಾರ ಬಗ್ಗೆನೂ ಯೋಚನೆ ಮಾಡೋಕ್ಕೋಗಲ್ಲ, ಫ್ಯಾಮಿಲಿ ಬಗ್ಗೆನೂ ಯೋಚನೆ ಮಾಡಬಾರ್ದು, ಯಾರ ಬಗ್ಗೆನೂ ಯೋಚನೆ ಮಾಡಬಾರ್ದು. ಹಂಗೆ ಹಾಗೂ ಇವಾಗ ಯೋಗ ಕ್ಲಾಸಿಗೆ ಸೇರ್ಕೊಬೇಕು ಅಂತ ಇದ್ದೀನಿ. ಯೋಗಕ್ಕೆ ಸೇರ್ತೀನಿ, ಸೇರಲೇಬೇಕು. ಸೇರೋ ಕಾರಣ ತುಂಬ ಅನಿವಾರ್ಯ ಆಗಿದೆ ನನಗೆ. ಯೋಗ ಕ್ಲಾಸಿಗೆ ಸೇರ್ಕೊಬೇಕು, ಸೇರ್ಕೊತೀನಿ.
ಇದೇ ಕಾರಣ ನನ್ನ ಅವಾಗವಾಗ ಆರೋಗ್ಯ ತಪ್ಪಕ್ಕೆ ಕಾರಣಗಳು ಇದು. ನನ್ನ ಎಲ್ಲರೂ ವಿಚಾರಿಸ್ಕೊಂಡ್ರಿ, ಅಕ್ಕ ಏನಾಗಿದೆ ಏನಾಗಿದೆ ಅಂದ್ಬಿಟ್ಟು ಎಲ್ಲರೂ ಕಮೆಂಟ್ ಮಾಡಿದ್ದೀರ. ಕಮೆಂಟ್ಗೆ ರಿಪ್ಲೈ ಮಾಡೋ ಶಕ್ತಿ ನನಗಿಲ್ಲ, ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಎಲ್ಲ ವಿಚಾರಿಸ್ಕೊಂಡಿದ್ದೀರಾ, ಅವ್ರಿಗೆಲ್ಲ thank you so much. Thank you. ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಋಣಿಯಾಗಿರ್ತೀನಿ. ಈ ಹೆಲ್ತ್ ಪ್ರಾಬ್ಲಮಿಂದಾಗಿ ನಾನು ಯಾರ ವೀಡಿಯೋನೂ ನೋಡೋಕ್ಕಾಗ್ತಾಯಿಲ್ಲ. ಮೊಬೈಲ್ ನೋಡ್ತು ಅಂದರೆ, TV ನೋಡ್ತು ಅಂದರೆ ನನಗೆ ಹೊಟ್ಟೆ ತೊಳಸುತ್ತೆ ಮತ್ತು ವಾಮಿಟ್ ಬರೋಂಗಾಗುತ್ತೆ. ಅದರಿಂದಾಗಿ ವೀಡಿಯೋ ನೋಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ನಾನು ಸ್ವಲ್ಪ ಸುಧಾರಿಸ್ಕೊಂಡ್ಮೇಲೆ ನಿಮ್ಮೆಲ್ಲರೂ ವೀಡಿಯೋ ನೋಡ್ತೀನಿ. ನೀವು ಖುಷಿಯಾಗಿರೋದನ್ನ ನೋಡಿ ನಾನು ಖುಷಿಯಾಗಿರ್ತೀನಿ. ಮತ್ತು ಅದನ್ನೆಲ್ಲ ನೋಡಿಕೊಂಡು ಇನ್ನೂ ಸ್ವಲ್ಪ ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ. ಟ್ರೈ ಮಾಡ್ತೀನಲ್ಲ, ಆಗಲೇಬೇಕು, ಇಲ್ಲ ಅಂದರೆ ಅಷ್ಟೇ ನನ್ನ ಕತೆ. ಈಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much ನಿಮ್ಮೆಲ್ಲರಿಗೂ.